ಮಕ್ಕಳೇ, ಒಂದು ನಗರದಲ್ಲಿ ಅಂದರೆ ಒಂದು ಟೌನಲ್ಲಿ ಏನೋ ಟ್ಯಾಕ್ಸಿ ಓಡಿಸ್ತಾ ಇದ್ದಾರೆ. ಅದರಲ್ಲಿ ನೀವು ಇದನ್ನ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಅದರಲ್ಲಿ ಎರಡು ಭಾಗಗಳಿಂದ ಕೂಡಿದೆ. ಒಂದು ಟ್ಯಾಕ್ಸಿ ಓಡಿಸ್ತಾ ಇದ್ದಾರೆ ಅಂತಂದರೆ ಅದರ ನಮಗೆ ದುಡ್ಡು ಕೊಡಬೇಕಾಗುತ್ತಲ್ವ, ನಾವು ಪೇಮೆಂಟ್ ಮಾಡಬೇಕಾಗುತ್ತಲ್ವ. ಅದರಲ್ಲಿ ಎರಡು ಥರದ ಚಾರ್ಜಸ್ ಇದೆ. ಇಲ್ಲಿ ನಿಗದಿತ ಬಾಡಿಗೆ, ಕನ್ನಡದಲ್ಲಿ ನಿಗದಿತ ಬಾಡಿಗೆ, ಇನ್ನೊಂದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ ಅಂತ ಹೇಳಿದ್ರೆ ಫಿಕ್ಸೆಡ್, ಒಂದು fixed charge together with the charge for the distance covered. ಎಷ್ಟು ಡಿಸ್ಟೆನ್ಸ್ ಕವರ್ ಆಗೈತೆ ಅದು, ಇದೆರಡನ್ನು ಸೇರಿಸಿ ಬಾಡಿಗೆ ಆಗುತ್ತೆ. ಅರ್ಥ ಆಯ್ತಲ್ವಾ? ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆಯು 10 ಕಿಲೋಮೀಟ್ರಿಗೆ, 10 ಕಿಲೋಮೀಟ್ರ್ ಹೋಗಬೇಕು ಅಂತ ಹೇಳಿದ್ರೆ ಚಾರ್ಜ್ ಎಷ್ಟಾಗುತ್ತೆ? 10 ಕಿಲೋಮೀಟ್ರಿಗೆ ಚಾರ್ಜ್ ಎಷ್ಟಾಗುತ್ತೆ ಮಕ್ಕಳೇ? 105 ರೂಪಾಯಿ ಆಗುತ್ತೆ. ಯಾವುದನ್ನೆಲ್ಲ ಎರಡು ಸೇರಿಸಿ, ಫಿಕ್ಸೆಡ್ ಚಾರ್ಜು ಮತ್ತು charge per distance, charge per distance covered. Okay, charge per distance covered ಎರಡು ಸೇರಿಸಿ 10 ಕಿಲೋಮೀಟರ್ಗೆ 105 ಅಂತ ಹೇಳಿದ್ರೆ ನಿಗದಿತ ಬಾಡಿಗೆ ಮತ್ತು ಚಲಿಸಿದ ದೂರಕ್ಕೆ ಎಷ್ಟು ದೂರ ಚಲಿಸಿದರೋ ಅದಕ್ಕೆ ಸೇರಿಸ್ಬಿಟ್ಟು ನಮಗೆ 10 ಕಿಲೋಮೀಟ್ರ್ ಗಾಡಿ ಓಡ್ತು ಅಂತ ಹೇಳಿದ್ರೆ ಎಷ್ಟು ರೂಪಾಯಿ ಕೊಡಬೇಕು ನಾವು ಅಂಗಡಿಯವನಿಗೆ, ಗಾಡಿಯವನಿಗೆ 105 ರೂಪಾಯಿ ಕೊಡಬೇಕು. ಅದೇ ಥರ 15 ಕಿಲೋಮೀಟ್ರ್ ಹೋದರೆ ಅವನಿಗೆ ಎಷ್ಟು ಕೊಡಬೇಕಾಗತ್ತೆ? 155 ರೂಪಾಯಿ ಕೊಡಬೇಕಾಗತ್ತೆ. ಆಗ ನಿಗದಿತ ಬಾಡಿಗೆ ಅಂದರೆ ಫಿಕ್ಸೆಡ್ ಚಾರ್ಜ್ ನಮಗೆ ಗೊತ್ತಿಲ್ಲ ಅಲ್ವಾ? ಫಿಕ್ಸೆಡ್ ಚಾರ್ಜ್ ಅಥವಾ ನಿಗದಿತ ಬಾಡಿಗೆನ ಎಕ್ಸ್ ಅಂತ ತಗೊಳ್ಳೋಣ. ನಿಗದಿತ ಬಾಡಿಗೆನ ಏನಂತ ತಗೊಳ್ಳೋಣ? ಎಕ್ಸ್ ಅಂತ ತಗೊಳ್ಳೋಣ. ಚಲಿಸಿದ ದೂರಕ್ಕೆ ಅನುಗುಣವಾಗಿರುವಂತಹ ಬಾಡಿಗೆ ಅಂತ ಹೇಳಿದ್ರೆ ಚಾರ್ಜ್ ಪರ್ ಡಿಸ್ಟೆನ್ಸ್ ಕವರ್ಡ್, ಚಲಿಸಿದ ದೂರಕ್ಕೆ, ಚಲಿಸಿದ ದೂರಕ್ಕೆ ಅದನ್ನು ವೈ ಅಂತ ತಗೊಳ್ಳೋಣ. ಚಲಿಸಿದ ದೂರಕ್ಕೆ ಅನುಗುಣವಾಗಿ charge per the distance covered. Okay, ಅದನ್ನು ಏನಂತ ತಗೊಳ್ತೀವಿ ನಾವು? ವೈ ಅಂತ ತಗೊಳ್ತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಫಿಕ್ಸೆಡ್ ಚಾರ್ಜನ್ನು ಎಕ್ಸ್ ಅಂತ ತಗೊಳ್ತೀವಿ, ಇಲ್ಲಿ ವೈ ಅಂತ. ಈಗ ನಾವು ಒಂದು ಈಕ್ವೇಷನ್ ಮಾಡಬೇಕು. ಯಾವ ಇದನ್ನು ಓದಿ 10 ಕಿಲೋಮೀಟ್ರ್ ಹೋದಾಗ ನಾವು 105 ರೂಪಾಯಿ ಕೊಡಬೇಕಂತೆ. ಫಿಕ್ಸೆಡ್ ಚಾರ್ಜ್ ಎಕ್ಸ್, 10 ಕಿಲೋಮೀಟ್ರ್ ಅಂತ ಹೇಳಿದ್ರೆ ಒಂದು ಕಿಲೋಮೀಟ್ರಿಗೆ ಚಲಿಸಿದ ದೂರಕ್ಕೆ ವೈ ಅಂತ ಕೊಟ್ಟಿದ್ದಾರೆ. ಆಗ ನಾವು 10 ವೈ ಅಂತ ತಗೊಳ್ಳೋದು. ಅರ್ಥ ಆಯ್ತಲ್ಲ ಮಕ್ಕಳೇ? 10 ಕಿಲೋಮೀಟ್ರ್ ಹೋಗಿರೋದ್ರಿಂದ 10 ವೈ ಈಕ್ವಲ್ ಟು ಎಷ್ಟಾಗುತ್ತೆ? 105 ಆಗುತ್ತೆ. ಅದೇ ಥರ ಇನ್ನೊಂದು ಸಹ ಎಷ್ಟು ಕಿಲೋಮೀಟ್ರ್? 15 ಕಿಲೋಮೀಟ್ರ್. ಆಗ ಎಕ್ಸ್ ಪ್ಲಸ್ ಇಲ್ಲಿ ಕಿಲೋಮೀಟ್ರಿಗೆ ಎಷ್ಟು ಬರ್ತದೆ? 15 ವೈ ಈಕ್ವಲ್ ಟು ಎಷ್ಟು ಬರ್ತದೆ? 155. ಈ ಈಕ್ವೇಷನನ್ನು ಮಾಡ್ಲಿಕ್ಕೆ ಗೊತ್ತಾದರೆ ನೆಕ್ಸ್ಟ್ ನೀವು ಸಾಲ್ವ್ ಮಾಡ್ಲಿಕ್ಕೆ ಗೊತ್ತಾಗ್ತದಲ್ವಾ? ಫಸ್ಟ್ ನೀವು ಈ ಈಕ್ವೇಷನ್ನ ಫಸ್ಟ್ ನೀವೇನು ಮಾಡ್ಬೇಕಂತಂದರೆ ಕ್ವಶನನ್ನು ಸರಿಯಾಗಿ ಓದ್ಕೊಂಡು ಈ ಈಕ್ವೇಷನ್ ಫಾರ್ಮನ್ನು ಮಾಡಲಿಕ್ಕೆ ಗೊತ್ತಾದರೆ ಸಾಕು. ಆಮೇಲೆ ನೀವು ಈಸಿಯಾಗಿ ಯಾವ ವಿಧಾನ, ಸಬ್ಸ್ಟಿಟ್ಯೂಷನ್ ಮೆಥಡ್, ಆದೇಶ ವಿಧಾನದಿಂದ ಲೆಕ್ಕ ಮಾಡ್ಬೋದು. ಲೆಕ್ಕ ಮಾಡೋಣ ಈಗ.
ಯಾವುದಾದ್ರೂ ಒಂದನ್ನು ಎಕ್ಸನ್ನು ನಾವು ಕಂಡುಹಿಡ್ಕೊಳ್ಳಬೇಕು. ಮೊದಲನೇ ಇಕ್ವೇಷನ್ ತಗೊಳ್ಳೋಣ. ಎಕ್ಸ್ is equal to 105 minus 10y. ಓಕೆನಾ? ಈ 10 ವೈನ ಈಚೆ ತರ್ತೀನಿ, ಮೈನಸ್. ಈಸಿ ಇದೆ ಅಲ್ವಾ ಇದು? ಈಗ ನಾವೇನು ಮಾಡಬೇಕು? ಇದನ್ನು ತೆಗೆದು ಇದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಎಕ್ಸ್ ಇದ್ದ ಜಾಗದಲ್ಲಿ ನಾವು ಎಷ್ಟು ಬರೆಯೋಣ ಅದನ್ನು ಬರ್ಕೊಳ್ಳಿ. ಸ್ಟಾರನ್ನು ಸಮೀಕರಣ ಎರಡರಲ್ಲಿ ಹಾಕಿದಾಗ 105 ಮೈನಸ್ 10 ವೈ ಅಲ್ವಾ? ಇಲ್ಲಿಗೆ 105 ಮೈನಸ್ 10 ವೈ ಪ್ಲಸ್ 15 ವೈ ಪ್ಲಸ್ 15 Y equal to 155. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಎರಡು ವೈ ವೈ ಅಂತಿದೆ. ಏನು ಮಾಡ್ತೀರಾ? ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಆಗ ಕಳಿಬೇಕು. ಆಗ ನೀವು ಎಷ್ಟು ಬರೀತೀರಾ? 105, 15ರಿಂದ 10 ಹೋದರೆ ಎಷ್ಟು ಬರ್ತದೆ? ಪ್ಲಸ್ 5 ವೈ. ಯಾಕೆ ಪ್ಲಸ್ 5 ವೈ ಗೊತ್ತಲ್ವಾ? ಇಲ್ಲಿ ಇದರಲ್ಲಿ ದೊಡ್ಡದು 15, 15ರ ಹಿಂದೆ ಇರುವಂಥ ಚಿಹ್ನೆ ಪ್ಲಸ್, ಆಗ ಪ್ಲಸ್ ಚಿಹ್ನೆಯನ್ನು ಹಾಕ್ತೀವಿ. ಈಕ್ವಲ್ ಟು 155. ಈಗ 5 ವೈ ಈಕ್ವಲ್ ಟು 155 ಮೈನಸ್ 105 ಕಳೀರಿ. 5ರಿಂದ 5 ಕಳೆದ್ರೆ 0, 5ರಿಂದ 0 ಕಳೆದ್ರೆ 5. ಆಗ 5 ವೈ ಈಕ್ವಲ್ ಟು 50, ವೈ ಈಕ್ವಲ್ to 50 ಭಾಗಿಸು 5, 5 ಹತ್ತಲಿ 50. ಆಗ ವೈ ಬೆಲೆ ಎಷ್ಟು ಬಂತು? 10 ರೂಪಾಯಿ ಆಯಿತು. ಏನು ಚಲಿಸಿದ ದೂರಕ್ಕಿರೋದು 10 ರೂಪಾಯಿ. ಈಗ ನಾವೇನು ಕಂಡುಹಿಡಬೇಕು? ಇದನ್ನು ವೈ ಈಕ್ವಲ್ ಟು 10ನ್ನು ಯಾವುದ್ರಲ್ಲಿ ಹಾಕಬೇಕು? ಸ್ಟಾರ್ನಲ್ಲಿ ಹಾಕಬೇಕು. ವೈ ಈಕ್ವಲ್ ಟು 10ನ್ನು ಸ್ಟಾರ್ನಲ್ಲಿ ಹಾಕಿದಾಗ ಆಗ ಎಕ್ಸ್ ಬೆಲೆ ಸಿಗ್ತದೆ. ಎಕ್ಸ್ is equal to 105 minus 10 into 10, Y ಅಂದರೆ 10 ಅಲ್ವಾ? ಆಗ 105 ಮೈನಸ್ 10 ಹತ್ತಲಿ 100 ಆಗುತ್ತೆ. 100ನ್ನು ಕಳೆದಾಗ ನಮಗೆ ಎಷ್ಟು ಬಂತು? ಎಕ್ಸ್ 5 ರೂಪಾಯಿ ಬಂತು. ಆಗ ಎಕ್ಸ್ ಬೆಲೆ ಸಿಕ್ತು, ವೈ ಬೆಲೆ ಸಿಕ್ತು. ಅಲ್ಲಿ ಪ್ರಶ್ನೆ ಏನು ಕೇಳಿದರೆ, ಒಬ್ಬ ವ್ಯಕ್ತಿಯು 25 ಕಿಲೋಮೀಟರ್ ದೂರವನ್ನು ಹಾಕಬೇಕಾದ್ರೆ ಆಗ ಎಕ್ಸ್ ಅಂತ ಹೇಳಿದ್ರೆ 5 ಅಲ್ವಾ? 5 ಫಿಕ್ಸೆಡ್ ರೇಟು. ಆಗ ಅದನ್ನು 5 ಪ್ಲಸ್ 25 ಕಿಲೋಮೀಟರ್ ಅಂತ ಹೇಳಿದ್ರೆ 25 ಕಿಲೋಮೀಟರ್ ಇಂಟು ವೈ ಎಷ್ಟು? ವೈ 10. ಎಷ್ಟು ಬರುತ್ತೆ ನೋಡಿ? 5 ಪ್ಲಸ್ 25 ಹತ್ತಲಿ 250, 255 ರೂಪಾಯಿ. 25 ಕಿಲೋಮೀಟರ್ ಹೋಗಬೇಕಾದ್ರೆ ಎಷ್ಟು? 255 ರೂಪಾಯಿ ಆಗುತ್ತೆ. ಹೇಗೆ ಅಂತ ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ನಿಗದಿತ ಬೆಲೆ ಇದು ನಮಗೆ ಸಿಕ್ಕಿದೆ, ನಿಗದಿತ ಬೆಲೆ 5 ಅಂತ. ಈಗ 25 ಕಿಲೋಮೀಟರ್ಗೆ 25 ಇಂಟು ವೈ ಬೆಲೆ 10 ಅಲ್ವಾ? ಆಗ 25 ಇಂಟು 10 ಮಾಡ್ತೀರಾ, ಆಗ 250 ಆಗುತ್ತೆ. 250 ಪ್ಲಸ್ 5 255 ರೂಪಾಯಿ ಆಗುತ್ತೆ. ಓಕೆನಾ? Next question.
ಮಕ್ಕಳೇ, ಇವತ್ತಿನ ಪ್ರಶ್ನೆ HCF, highest common factor ಅಥವಾ HCF of 3 and 5, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನ ಅಥವಾ ಮಸಾಅವನ್ನು ಕಮೆಂಟ್ ಸೆಕ್ಷನಲ್ಲಿ ಬರೆದು ಹಾಕಿ. Let us do the revision like this.